Hi friends, ಇವತ್ತು ಆರೋಗ್ಯಕರವಾಗಿರೋ ಗಿಣ್ಣನ್ನು ಮಾಡಿಕೊಂಡು ತಿನ್ನೋಣ ಬನ್ನಿ. ಗಿಣ್ಣು ಯಾವಾಗ ಬೇಕಾವಾಗ ಮಾಡಲಿಕ್ಕಾಗಲ್ಲ, ಗಿಣ್ಣು ಹಾಲು ಯಾರಾದರೂ ಕೊಟ್ಟರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಮಗಂತೂ ಬೆಂಗಳೂರಲ್ಲಿ ಗಿಣ್ಣು ಹಾಲು ಸಿಗೋದೇ ಇಲ್ಲ. ಈ ಥರ ಊರಿಗೆ ಬಂದಾಗ ಅಕ್ಕಪಕ್ಕದವ್ರ ಮನೆಯಲ್ಲಿ ಇಲ್ಲ ಊರಲ್ಲಿ ಹಸು ಕರು ಹಾಕಿದ್ರೆ ಮಾತ್ರ ಗಿಣ್ಣು ಹಾಲು ಸಿಗುತ್ತೆ. ಇವತ್ತು ಕೂಡ ಚಿಕ್ಕಮ್ಮಂಗೆ ಯಾರೋ ಗಿಣ್ಣು ಹಾಲು ಕೊಟ್ರಂತೆ. ಹಾಗಾಗಿ ಚಿಕ್ಕಮ್ಮ ನಾನು ಮಾಡಲ್ಲ ಅಂದ್ಬಿಟ್ಟು ಇನ್ನೊಬ್ರಿಗೆ ಯಾರಿಗೋ ಒಂದು ಲೀಟ್ರಷ್ಟು ಕೊಟ್ಟು ನಂಗೆ ಒಂದು ಲೀಟ್ರಷ್ಟು ತಂದು ಕೊಟ್ಟರು, ಮಾಡು ನಿಂಗೆ ಇಷ್ಟ ಆದರೆ ಅಂತ. ನನಗೆ ತುಂಬಾ ಇಷ್ಟ. ಫಸ್ಟೆಲ್ಲ ತಿಂತಾ ಇರಲಿಲ್ಲ, ಇವಾಗ ತುಂಬ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ಗಿಣ್ಣು ಹಾಲನ್ನ ಫಸ್ಟು ನಾನು ಸೋಸ್ಕೊಂಡು ಕಾಯಲಿಕ್ಕಿಟ್ಟೆ. ಅದೆಲ್ಲ ಚೆನ್ನಾಗಿ ಕಾದ ಮೇಲೆ ಒಂದು ಬೌಲಷ್ಟು ಬೆಲ್ಲದ ಪುಡಿನ ಹಾಕೋತಾ ಇದ್ದೀನಿ. ಆ ಬೆಲ್ಲ ಎಲ್ಲ ನೀಟಾಗಿ ಹಾಲಿಗೆ ಮಿಕ್ಸ್ ಆದಮೇಲೆ ಒಂದು ಬಟ್ಲಷ್ಟು ಅವಲಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಅವಲಕ್ಕಿಯಲ್ಲಿ ತುಂಬಾ ಧೂಳಿರುತ್ತೆ, ಹಾಗಾಗಿ ನಾನು ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಅದು ಅವಲಕ್ಕಿ ಒಂದು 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 ನಿಮಿಷ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ ಹಾಲಲ್ಲಿ. ಅದನ್ನು ಬೇಯಲಿಕ್ಕೆ ಬಿಡೋಣ. ಇವಾಗ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುಗ್ಕೊತಾ ಇದ್ದರೆ ಅವಲಕ್ಕಿ ಬೇಯುತ್ತೆ. ಆಮೇಲೆ ನಾನು ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಬರೀ ಅವಲಕ್ಕಿನೇ ಹಾಕಿ ಮಾಡ್ತಾರೆ, ನನಗದೇನೋ ಇಷ್ಟ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ಚಿರೋಟಿ ರವೆ ಕೂಡ ಹಾಕೋತೀನಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೋಡಿ, ಚಿರೋಟಿ ರವೆ ಹಾಕಬೇಕಾದ್ರೆ ಗಂಟಾಗ್ಬಿಡುತ್ತೆ. ಈ ಥರ ಹಾಕ್ಕೊಂಡು ಒಂದೇ ಸಮ ತಿರುಗ್ತಾ ಇದ್ದರೆ ಗಂಟಾಗಲ್ಲ. ಒಂದು ನಿಮಿಷ ಅದನ್ನು ಮುಚ್ಚಿಟ್ರೆ ನೀಟಾಗಿ ಅವಲಕ್ಕಿ ಮತ್ತು ರವೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನಾನು ಸ್ವಲ್ಪ ಸಾಫ್ಟಾಗೆ ಮಾಡಿಕೊಂಡೆ, ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ನಮ್ಮ ಮನೆ ಯಾರೂ ತಿನ್ನೋದಿಲ್ಲ ಅಂತ. ಅದಕ್ಕೆ ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಬೇಯಿಸಿದ ಮೇಲೆ ಆಫ್ ಮಾಡಿಕೊಂಡು ಕಡಲೆ ಬೀಜ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಎರಡು ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಕಡಲೆ ಬೀಜ ದಪ್ಪ ದಪ್ಪಗೆ ಹಾಗೇನೂ ಹಾಕೋತಾರೆ, ನಾನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಗಿಣ್ಣು ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿ ಯಮ್ಮಿಯಾಗಿ ಸಖತ್ತಾಗಿರುತ್ತೆ ಗಿಣ್ಣು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Bye, love you all, take care.